ನಮಸ್ಕಾರ ರೀ, ಬರ್ರಿ ಇವತ್ತ ಉಳ್ಳಾಗಡ್ಡಿದು ಉಪ್ಪಿನಕಾಯಿ ಮಾಡಮಂತ್ರಿ. ಇದಕ್ಕೆ ಉಪ್ಪಿನಕಾಯಿ ಅನ್ಬೇಕು, ಚಟ್ನಿ ಅನ್ಬೇಕು ಅಂತ ನೀವೇ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಏನಾರ ಇರಲಿ ರೀ, ರುಚಿ ಅಂತೂ ಭಾರಿ ಮಸ್ತ್ ಅದ ರೀ. ನಡೀರಿ ಮತ್ತು ತಡ ಯಾಕಂತ ಇದು ಮಾಡೋದು ಶುರು ಮಾಡಮಂತ್ರಿ. ಮೊದಲ ಒಂದು ನಾಲ್ಕೈದು ಉಳ್ಳಾಗಡ್ಡಿ ಹಿಂಗೆ ಉದ್ದು ಹೋಳು ಏನು ಮಾಡೀನಿ ರೀ, ಚಲೋ ತೊಳೆದು ಒಂದು ಕಾಟನ್ ಬಟ್ಟೆಗೆ ಹಾಕಿ ನೀರೆಲ್ಲ ತೆಗೆದು ಸ್ವಲ್ಪ ಗಾಳಿಗಾರಿಸಿ ಇಟ್ಕೊಂಡಿನ್ರಿ. ನೀರಿನ ಅಂಶ ಎಷ್ಟೂ ಇರಬಾರ್ದ್ರಿ. ಇದ್ರಾಗ ಮತ್ತೆ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಹಿಂಗೆ ಸೀಳಿ ಹಾಕೊಂಡಿನ್ರಿ. ಒಂದು ಈಸೆ ಕರಿ ಎಳ್ಳು ಮತ್ತು ದಪ್ಪನ ಸೋಪ್ ಇರ್ತಾವಲ್ರಿ, ಅವು ಕುಟ್ಟಿ ಸೇರಿಸ್ಲತ್ತೀನಿ ರೀ. ಈಗ ಇದ್ರಾಗ ಸ್ವಲ್ಪ ಇದು ಕಾಶ್ಮೀರಿ ಲಾಲ್ ಮಿರ್ಚ್ ಪೌಡರ್ ಇರ್ತದಲ್ರಿ, ಅದು ಹಾಕೋತೀನಿ ರೀ ಬಣ್ಣದ ಸಲುವಾಗಿ. ಮತ್ತು ಹಾಗೆ ನೋಡ್ರಿ ಖಾರದ ಪುಡಿನೂ ಸೇರಿಸ್ಕೊಂಡು ಬಿಡ್ತೀನಿ ರೀ. ಹಾಗೆ ಈಗ ಇದ್ರಾಗ ಅರಿಶಿಣ ಪುಡಿ ಮತ್ತು ರುಚಿಗೆ ಎಷ್ಟು ಬೇಕೋ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಉಪ್ಪು ಹಾಕೋತೀನಿ ರೀ. ಮತ್ತು ಈಗ ಇದ್ರಾಗ ಹುಳಿ ಸಲಕ್ಕೆ ಏನು ಮಾಡ್ತೀನಿ ರೀ, ಆಮ್ಚೂರು ಪೌಡರ್ ಹಾಕೊಲತ್ತೀನಿ ರೀ. ಇಲ್ಲ ಅಂತಂದ್ರೆ ಒಂದು ನಿಂಬೆ ಹುಳಿನೂ ನೀವು ಇಲ್ಲಿ ಹಿಂಡ್ಕೋಬೋದು ರೀ. ಈಗ ಚಲೋ ಕಲಸ್ಕೊತೀನಿ ರೀ. ಎಲ್ಲ ಮಸಾಲೆಗಳು ಈ ಉಳ್ಳಾಗಡ್ಡಿದಾಗ ಚಂದ ಮಿಕ್ಸ್ ಆಗ್ಬೇಕ್ರಿ. ಅಲ್ಲಿಂದ ತನಕ ಕಲಸ್ಕೊತೀನಿ ರೀ. ನೋಡ್ರಿ ಏನು ಮಸ್ತ್ ಕಲರ್ ಬಂದದಂತ್ರಿ. ಇದಕ್ಕೆ ಇನ್ನೊಂದಿಟ್ಟು ಟೇಸ್ಟಿ ಮಾಡ್ಲಕ್ಕ ನಾ ಏನು ಮಾಡ್ತೀನಿ ರೀ ಅಂತಂದ್ರೆ ಒಗ್ಗರಣೆ ಹಾಕೋತೀನಂತ್ರಿ. ಈಗ ಒಗ್ಗರಣೆ ಹಾಕೊಲಕ್ಕ ಒಂದು ಸಣ್ಣ ಪ್ಯಾನು ನಾ ಗ್ಯಾಸ್ ಮೇಲೆ ಇಟ್ಕೊಂಡಿನಿ ರೀ. ಇದ್ರಾಗ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಚಲೋ ಬಿಸಿ ಆದ್ಮೇಲೆ ಈಗ ಒಂದು ಚಮಚ ಸಾಸ್ವೆ ಹಾಕೊಲತ್ತೀನಿ ರೀ. ಚಲೋ ಚಟಪಟ ಅಂದು ಅಂತಂದ್ರೆ ಸ್ವಲ್ಪ ಹಿಂಗೆ ಹಾಕೋತೀನಿ ರೀ. ಇಲ್ಲ ಅಂತಂದ್ರೆ ಹಿಂಗೆ ಇಷ್ಟ ಇಲ್ಲ ಅಂತನ್ನೋರು ಏನು ಮಾಡಿರಿ, ಬೆಳ್ಳುಳ್ಳಿ ಕುಟ್ಟಿನೂ ಸೇರಿಸ್ಕೋಬೋದು ರೀ. ಈಗ ಚಲೋ ಮಿಕ್ಸ್ ಮಾಡಿಕೊಂಡು ಏನು ಮಾಡ್ತೀನಪ್ಪ ಅಂತಂದ್ರೆ ನಾ ಏನು ಕಲಸಿಟ್ಕೊಂಡಿನಲ್ರಿ ಉಳ್ಳಾಗಡ್ಡಿ ಮಸಾಲ, ಅದ್ರಾಗ ಒಯ್ದು ಬರಕ್ತೀನಂತ್ರಿ. ಇದಕ್ಕೆ ಜಾಸ್ತಿ ಏನು ಒಗ್ಗರಣೆ ಹಾಕೋದು ಬೇಡ್ರಿ, ಇಷ್ಟ ಆದ್ರೆ ಸಾಕ್ರಿ. ಈಗ ಇದು ಹಾಕಿದ್ಮೇಲೆ ಮತ್ತು ಈಗ ಚಂದ ಕಲಸ್ಕೋಬೇಕಷ್ಟೇ ರೀ. ನೋಡ್ರಿ ಇನ್ನು ಮಸ್ತ್ ಟೇಸ್ಟ್ ಬರ್ತದ್ರಿ ಇದು ಒಗ್ಗರಣೆ ಹಾಕೋದ್ರಲಿಂದ. ಈಗ ನೀವು ಹಿಂಗೇನು ಇದು ಉಣ್ಬೋದ್ರಿ. ಅಂದ್ರೆ ಫ್ರಿಜ್ಜಿನಾಗಿಟ್ಟು ಒಂದು ನಾಲ್ಕೈದು ದಿವಸ ಉಣ್ಬೋದ್ರಿ, ಏನೂ ಆಗಲ್ಲ. ಅಷ್ಟೇ ಫ್ರಿಜ್ಜಿನಾಗ ಇಡಬೇಕಾಗ್ತದ್ರಿ. ಆದ್ರೆ ಈಗ ನಿಮ್ಗೆ ಒಂದು ತಿಂಗಳ ತನಕ ಇದು ಇಟ್ಟು ಉಣದದ ಅಂತಂದ್ರೆ ಏನು ಮಾಡ್ಬೇಕಾಗ್ತದ್ರಿ ಅಂತಂದ್ರೆ ಒಂದು ಎರಡು ಚಮಚ ನಾವು ಇದ್ರಾಗ ವೆನೆಗರ್ ಸೇರಿಸ್ಬೇಕಾಗ್ತದ್ರಿ. ಅಂದ್ರೆ ಇದು ಏನಾಗ್ತದ್ರಿ, ಪ್ರಿಸರ್ವೇಟಿವ್ ಥರ ಕೆಲಸ ಮಾಡ್ತದ್ರಿ. ಹೀಗಾಗಿ ಒಂದು ಎರಡು ಚಮಚ ವೆನೆಗರ್ ಹಾಕ್ತಾರೆ ಸಾಕು ನೋಡ್ರಿ. ಈ ವೆನೆಗರ್ ಹಾಕಿದ್ಮೇಲೆ ಮತ್ತೆ ಚಲೋ ಮಿಕ್ಸ್ ಮಾಡ್ಕೋತೀನಂತ್ರಿ. ಟೇಸ್ಟ್ನು ಅಷ್ಟೇ ಚಲೋ ಬರ್ತದ್ರಿ. ಈಗ ನೋಡ್ರಿ ನಮ್ಮದು ಚಟ್ನಿರ ಇಲ್ಲ ಉಪ್ಪಿನಕಾಯಿರ ರೆಡಿ ಅದ ರೀ. ಮತ್ತು ಈಗ ಒಂದು ಈ ಒಣಗಿದ್ದು ಗಾಜಿನ ಬಾಟಲ್ನಾಗ ಹಾಕಿ ಇಟ್ಬಿಡ್ತೀನಂತ್ರಿ. ಅಷ್ಟೇ ನಾವು ಇದನ್ನು ಫ್ರಿಜ್ಜಿನಾಗೆ ಇಡಬೇಕಾಗ್ತದ್ರಿ. ಅಂದರೆ ಭಾಳ ದಿವ್ಸದ ತನಕ ಬರ್ತದ್ರಿ. ಮತ್ತು ರೀ ಇವತ್ತಿನ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ. Thank.